ಒಂದು ಅದ್ಭುತವಾದ ಕಾರ್ಯಕ್ರಮದ ರೂವಾರಿಗಳು ಮತ್ತು ಅಧ್ಯಕ್ಷರು, ಜನಪ್ರಿಯ ಶಾಸಕರು, ಸದಾ ಕ್ಷೇತ್ರದ ಅಭಿವೃದ್ಧಿಯನ್ನು ಇಪ್ಪತ್ನಾಲ್ಕು ಇಂಟು ಸೆವೆನ್ ಯೋಚಿಸುವಂತಹ ಸನ್ಮಾನ್ಯ ಶ್ರೀನಿವಾಸ್ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರೇ, ನನ್ನ ಅಧಿಕಾರಿ ವರ್ಗದವರೇ, ವಿಶೇಷವಾಗಿ ಪತ್ರಕರ್ತ ಮಿತ್ರರೆಲ್ಲ ಇದ್ದಾರೆ ಇಲ್ಲಿ. ನನಗೆ ನೋಡಿ ಭಾಳ ಖುಷಿ ಆಯಿತು ಇಲ್ಲಿ ಬಂದಿದ್ದು ಇವತ್ತು. ಹಾಗೆಯೇ ಈ ಒಂದು ಸ್ಥಳೀಯ ಗ್ರಾಮ ಪಂಚಾಯಿತಿಗಳ ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳೇ, ಎಲ್ಲ ಸಾರ್ವಜನಿಕರೇ, ಮುಖಂಡರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ವಿಶೇಷವಾಗಿ ಈ ವಸತಿ ಶಾಲೆಯ ಸಿಬ್ಬಂದಿ ವರ್ಗದವರೇ ಹಾಗೂ ನಮ್ಮ ಮುದ್ದು ಮಕ್ಕಳೇ, ಒಂದಷ್ಟು ನಾನು ಈ ಶಾಲೆದು ಬ್ರೀಫ್ ಮಾಡೋಕ್ಕೆ ಅನಿಸ್ತದೆ. ಕುಡ್ಲಿಗಿಂದ ಬಂದಿರತಕ್ಕಂಥ ನಮ್ಮ ಉದಯ ಜನ್ವಣ್ಣ ಇದ್ದಾರೆ, ನಾಗಮಣಿ ಮೇಡಮ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಈ ಶಾಲೆ ಯಾಕಾದ್ರೂ ಕೂಡ್ಲಿಗಿಂದ ಇಲ್ಲಿ ಬಂತು ಅನ್ಸುತ್ತೆ ಅವರಿಗೆ. ಯಾಕಂದ್ರೆ ನಾವು ಕೂಡ್ಲಿಗಿಲ್ಲಿ ಎಂಟು ವರ್ಷ ಎನ್ ಟಿ ಬೊಮ್ಮಜ್ಜಾರ್ ಬಿಲ್ಡಿಂಗ್ನಲ್ಲಿ ಇದ್ವಿ. ಬೊಮ್ಮಜ್ಜಾರ್ನು ನೆನೆಸ್ಕೋಬೇಕು ನಾನು. ಯಾಕಂತಂದ್ರೆ ಪೋಲಯ್ಯ ಸರ್ ಅಂತ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಧಿಕಾರಿಗಳಿದ್ದಾಗ ಇದು ಶಾಲೆ ಆರಂಭ ಆಯಿತು. ಇಂಥ ಹಿಂದುಳಿದಂತಹ ಒಂದು ಕ್ಷೇತ್ರದಲ್ಲಿ ಒಂದು ಬಿಲ್ಡಿಂಗೇ ಇರಲಿಲ್ಲ. ಅದು ಯಾವ ಭರವಸೆ ಮೇಲೆ ಬೊಮ್ಮಜ್ಜರ್ ಕಟ್ ಅವ್ರು ಹೇಳಿದಂಗೆಲ್ಲ ಕಟ್ಸ್ಕೊಂತ ಹೋಗ್ಬಿಟ್ರು, ಬಿಲ್ಡಿಂಗ್ ಕಟ್ಸ್ಕೊಂತ ಹೋದ್ರು. ಒಂದೊಂದೇ ತರಗತಿ ಹೆಚ್ಚಾಗ್ತಾ ಹೋದಂಗೆಲ್ಲ ಬಿಲ್ಡಿಂಗ್ ಕಟ್ಸಿದ್ರು ಅವರು. ಬಿಲ್ಡಿಂಗ್ ಕಟ್ಸುವ ಮುಖಾಂತರವಾಗಿ ಈ ವಸತಿ ಶಾಲೆ ಕಾರ್ಯರೂಪ ಬರಲಿಕ್ಕೆ ಪ್ರಾತಸ್ಮರಣೀಯವಾಗಿರ್ತಕ್ಕಂಥ ನಮ್ಮ ಎನ್ ಟಿ ಬೊಮ್ಮಜ್ಜ ಸರು, ಅವ್ರ ಜೊತೆ ನಮ್ಮ ಒಡನಾಟ ಎಲ್ಲ. ಕೊನೆ ಕೊನೆಗೆ ನಾನು ಸರ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಬರ್ರಿ ಬರ್ರಿ ಅಂತ ಹೋಗೋಣ ಕಡೆ, ಈ ಸಲ ಹೋಗೋಣ ಇನ್ನೊಂದು ಸಲ ಹೋಗೋಣ ಅನ್ಕಂತ ಅವರು ನೋಡೋಕ್ಕಾಗಲಿಲ್ಲ. ಆದರೆ ಸಾಹೇಬ್ರು ನನಗೆ ನೋಡಿ ಭಾಳ ಖುಷಿ ಅನಿಸ್ತಾ ಇದೆ. ಫಸ್ಟ್ ಟೈಮ್ ನೋಡಿದಾಗ ನೋಡಿ ಎಷ್ಟು ಚೆನ್ನಾಗಾಗಿದೆಯಲ್ಲ ನಾಗರಾಜ್ ಅಂತ ನೋಡ್ಬಿಟ್ಟು ಇದು ಕಾಲೇಜ್ ಮಾಡಲಿಕ್ಕೆ ಸೂಟಬಲ್ ಅಂತ ಅವತ್ತೇ ಫಸ್ಟ್ ಟೈಮ್ ನೋಡಿದಾಗ ನಾನು ಟಾಪ್ ಮೇಲೆ ಕರ್ಕೊಂಡು ಹೋಗಿದ್ದೆ ಸಾಹೇಬ್ರನ್ನ. ನೋಡ್ಬಿಟ್ಟು ಕಾರ್ಯಕ್ರಮದಲ್ಲಿ ನಮ್ಮ ಹುಡುಗರು ಆ ಚಿಂತನ ಚೇತನ ಕಾರ್ಯಕ್ರಮಕ್ಕೆ ಆಗಿರ್ಬೋದು, ಯಾವುದೋ ಒಂದು ಇಲಾಖಾ ಕೆಲಸಗಳಿರ್ಬೋದು, ರಾಷ್ಟ್ರೀಯ ಹಬ್ಬಗಳಾಗಿರ್ತಕ್ಕಂಥ ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಗಣರಾಜ್ಯೋತ್ಸವ ಇರ್ಬೋದು, ಎಲ್ಲ ಈಗ ಅಕ್ಟೋಬರ್ ಏಳು ಗಾಂಧಿ ಜಯಂತಿ ಅಂದು ನಾವು ತಾಲೂಕು ಕಚೇರಿ ಮುಂದೆ, ಕೋರ್ಟ್ ಮುಂದೆ ಕ್ಲೀನ್ ಮಾಡೋದು ಎಲ್ಲ ಎಂತ ಅದ್ಭುತವಾಗಿ. ಅದಕ್ಕೆ ಕೂಡ್ಲಿಗಿ ಜನಗಳಿಗೆ ಬೇಸರ ಅನ್ಸುತ್ತೆ. ಆ ಬಸ್ ಸ್ಟ್ಯಾಂಡ್ ಹಿಂದೆ ನಮ್ಮ ಸ್ಕೂಲು, ಈ ಹುಡುಗರಿಗೆ ಒಂದು ಕಳಸಪ್ರಾಯ ಆಗಿತ್ತು ಅಂತ ಬಹುಶಃ ನಮ್ಮ ಕೂಡ್ಲಿಗಿ ವೀರೇಶ್ ಸರ್ ಇದ್ದಾರೆ, ಎಲ್ಲ ನಮ್ಮ ಪತ್ರಕರ್ತ ಬಳಗದವರೆಲ್ಲ ಇದ್ದಾರಲ್ಲ ಅನ್ಕೋತಾರೆ, ಅವ್ರ ಓಣಿಯಲ್ಲೇ ಇದ್ವಿ ನಾವು. ಸೊ ಇಂತಹ ಶಾಲೆ ಬಹಳ ಒಂಥರ ಕೂಡ್ಲಿಗೆ ಒಂದು ಟಚ್ ಕೊಟ್ಟಂತಹ ಒಂದು ಶಾಲೆ ಇದು, ಸರ್ಕಾರಿ ವಸತಿ ಶಾಲೆ ಇದು. ಸೊ ಈ ಶಾಲೆಗೆ ಬಿಲ್ಡಿಂಗ್ ಹಾಕಬೇಕು ಅಂತ ನಾನು ಎರಡ್ ಸಾವಿರದ ಹದಿನಾಲ್ಕು ಜೂನ್ ಜುಲೈ ನಾ ಐದನೇ ತಾರೀಕು ಜಾಯಿನ್ ಆದೆ. ಆರನೇ ತಾರೀಕೆ ನಾನು ಕ ತಾಲೂಕು ಕಚೇರಿಲಿ ಹೋಗಿ ಪಹಣಿ ತೆಗೆಸಿ ಆ ಫೈಲ್ ಹಿಡ್ಕೊಂಡು ಓಡಾಡಕ್ಕೆ ಶುರು ಮಾಡಿದೆ. ನಮ್ಮ ಎಲ್ಲ ಪತ್ರಿಕಾ ಬಳಗದವ್ರು ನೋಡ್ತಾ ಇದ್ರು ಫೈಲ್ ಹಿಡ್ಕೊಂಡು ತಿರ್ಗೋದು. ಕೃಷ್ಣಮೂರ್ತಿ ಸರ್ ತಹಶೀಲ್ದಾರರು, ಸ್ನೇಹಲತಾ ಮೇಡಮ್ ಅಂತ ಅಲ್ಲಿ ಒಬ್ಬರು ಲ್ಯಾಂಡ್ ಕೇಸ್ ವರ್ಕರು, ಇವತ್ತು ಅವರು ಡೆಪ್ಯೂಟಿ ತಹಸೀಲ್ದಾರ್ ಆಗಿ ಡಿ ಸಿ ಆಫೀಸಲ್ಲಿ ಇದ್ದಾರೆ. ಇಂಥ ವೀರಣ್ಣ ಸರ್ ನಗ್ತಿದ್ದಾರೆ, ನಾನು ನೋಡೋದಾಗೆಲ್ಲ ನನ್ನ ಪರವಾಗಿ ಅವ್ರು ಮಾತಾಡ್ತಿದ್ರು ತಾಲೂಕು ಕಚೇರಿಯಲ್ಲಿ. ಹಾಗಾಗಿ ಅಲ್ಲಿಂದ ಹಿಡಿದು ಏನು ಗೊತ್ತಿಲ್ಲ, ಇಡೀ ಕರ್ನಾಟಕದ ವಸತಿ ಶಾಲೆಗಳಲ್ಲಿ ಇದಕ್ಕೆ ಬಂದಷ್ಟು ವಿಘ್ನಗಳು ಯಾವುದಕ್ಕೂ ಬರಲಿಲ್ಲ ಅನ್ಸುತ್ತೆ. ಈ ಲ್ಯಾಂಡ್ ಬೇಡ ಅಂತ ನಮ್ಮ ಹಿರಿಯ ಕೆಲವು ಪ್ರ ಪ್ರತಿನಿಧಿಗಳು ನಾಗೇಂದ್ರನವ್ರಿಗೆ ಹೇಳಿದ್ರು ಏನೋ ಗೊತ್ತಿಲ್ಲ, ನನಗೆ ಅಲ್ಲಿ ಒಂದು ಲ್ಯಾಂಡ್ ಗುರುತಿಸ್ಬಿಟ್ಟು ಅದು ಸರ್ವೆ ಮಾಡೋಕ್ಕೆ ಎರಡು ಸಲ ತಿರುಗಾಡಿದ್ವಿ ಊರ ಹತ್ರ. ಅದು ಹದಿಮೂರು ಎಕರೆ ಲ್ಯಾಂಡು, ಹುಣಸೆ ತೋಪಿದೆ ಅಲ್ಲಿ. ಅಲ್ಲಿ ಅದು ವಾಗು ಮತ್ತು ರಾಜಪ್ಪ ಜಿಲ್ಲಾ ಹಂತದಲ್ಲಿ ನಮ್ಗೆ ಎಲ್ಲ ರೀತಿ ಸಹಕಾರವನ್ನು ನೀಡಿದರು. ಸೊ ಹೀಗೆ ಅಲ್ಲಿ ವಿಧಾನಸೌಧ, ವಿಕಾಸಸೌಧ ಕೂಡ ನಾವು ತಿರುಗಾಡಿ ಫೈಲ್ ಫಾಲೋ ಅಪ್ ಮಾಡ್ಕೊಂಡು ಆ ಏನು ಆ ಲ್ಯಾಂಡಿಗೆ ನಾವು ಹೋರಾಟ ಮಾಡಿದ್ವಿ, ಅದು ಕ್ಯಾನ್ಸಲ್ ಆಗಲೇ ಇಲ್ಲ. ಶ್ರೀನಿವಾಸ್ ಪ್ರಸಾದ್ ಅವರು ಸಾಹೇಬರು ರೆವಿನ್ಯೂ ಸಚಿವರು ಕ್ಯಾನ್ಸಲ್ ಅಂತ ಕೊಟ್ಬಿಟ್ರು, ಕೊಡಕ್ಕೆ ಬರಲ್ಲ ಅಂತಾನೆ ಕೊಟ್ಬಿಟ್ರು. ಫೈನಲ್ ಇದು ಏನಾಗಿತ್ತಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲೇ ಸ್ಯಾಂಕ್ಷನ್ ಆಗಿತ್ತು ಇದು ಲ್ಯಾಂಡ್. ಇದಕ್ಕೆ ನಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ತರ್ಕ ತಕರಾರು. ಪೊಲೀಸ್ ಸರ್ ಇಲ್ಲೇ ಇಲ್ಲಿ ಇದು ಅಡಿಗಲ್ ಹಾಕಿದ ಪ್ರದೇಶ ಇದೆ, ನಾವು ನೆನೆಸ್ಬೇಕು. ಇವತ್ತು ಪ್ರತಿ ಕಾಂಕ್ರೀಟ್ ನಾವು ಬಂದಿದ್ದೀವಿ ಇಲ್ಲಿ, ಕಾಂಕ್ರೀಟ್ ನಮಗೆ ಕರೆಕ್ಟ್ ಆಗಬೇಕು. ಇಲ್ಲೆಲ್ಲ ಲೋಹಿತ್ ಸರ್ ಎಲ್ಲರೂ ಇದ್ದಾರೆ ನಮ್ಮ ಸಿಬ್ಬಂದಿ, ನಮ್ಮ ಶ್ಯಾಮ್ ಸುಂದರ್ ಅಂತೂ ನನ್ನ ಜೊತೆ ಯಾವಾಗ ಹೇಳಿದ್ರು ಕೂಡ ಕಾರ್ ತಗೊಂಡು ಬಂದ್ಬಿಡ್ತಿದ್ರು. ಸೊ ನಮ್ಮ ಸತೀಶು, ಶಿವರಾಜು ಅಂತ ಎಲ್ಲ ಇವಾಗೆಲ್ಲ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಎಷ್ಟು ಪರಿಶ್ರಮ ಪಟ್ಟು ಇದನ್ನ ನಾವು ಮಾಡಲಿಕ್ಕೆ ಪ್ರತಿಯೊಂದು ಹಂತದಲ್ಲೂ ಕೂಡ ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಇದನ್ನ ಚೆನ್ನಾಗಿ ಬಿಲ್ಡಿಂಗ್ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಈವನ್ ಮಾರ್ಕಿಂಗ್ ಮುಂದಕ್ಕೆ ತಗೊಂಡ್ಬಂದಿದ್ರು, ಅದನ್ನ ಹಿಂದಕ್ಕೆ ಹಾಕ್ಸಿದ್ದು, ಕ್ವಾರ್ಟರ್ ಸ್ಕೂಲ್ ಪ್ಲಾನ್ ಎಲ್ಲದಕ್ಕೂ ಕೂಡ ಹೋರಾಟ ಮಾಡಿನೇ ಪಡ್ಕೊಳ್ಳುವಂಥ ಸ್ಥಿತಿ ಇತ್ತು. ಬಹುಶಃ ನನಗೆ ಸಾಹೇಬ್ರಂತ ಶಾಸಕರೇನಾದ್ರು ಸಿಕ್ಕಿದ್ರೆ ನಾನು ಇಲ್ಲಿಗೆ ಸಾಹೇಬರು ವಿಜೇತರಾಗಿ ಶಾಸಕರಾಗೋದಕ್ಕೂ ನನಗೆ ನಾನು ಅಷ್ಟು ಕಷ್ಟಪಟ್ಟೆ ಅಂತ ನನಗೆ ಗೊತ್ತಿಲ್ಲ. ದೇವರು ನನಗೊಂದು ವರ ಕೊಟ್ಟ. ಏನ್ ಕೊಟ್ಟ ಅಂತಂದ್ರೆ ಪ್ರಮೋಷನ್, ಕಾಲೇಜಿಗೆ ಪ್ರಮೋಷನ್ ಬಂದ್ಬಿಡ್ತು ನನಗೆ. ಇಡೀ ನೋಡಿ ಒಂದು ವಿಷಯದಲ್ಲಿ ಸಿ ಇ ಟಿ ಬ್ಯಾಚ್ ನಲ್ಲಿ ಪ್ರಮೋಷನ್ ಆಗಿರೋದು ನಾನು ಒಬ್ಬನೇ. ನಾನು ವಿಶೇಷವಾಗಿ ಸುಸ್ಥಿರವಾಗಿರ್ತಕ್ಕಂಥ ಅಭಿವೃದ್ಧಿ ಆಗಬೇಕು, ಇಲ್ಲಿ ಜನಗಳಿಗೆ ಆದಾಯದ ಮೂಲ ಆಗಬೇಕು, ಶಿಕ್ಷಣ ಅವರ ಮಾನವ ಅಭಿವೃದ್ಧಿ ಆಗಬೇಕು. ವಿಶೇಷವಾಗಿ ಮಾನವ ಅಭಿವೃದ್ಧಿಯಲ್ಲಿ ಹೆಚ್ಚು ನಮ್ಮ ಮನಮೋಹನ್ ಸಿಂಗ್ ಸಾಹೇಬರು ಏನು ಯೋಚನೆ ಮಾಡ್ತಾರೆ ಅಂತಹ ಆಲೋಚನೆಗಳನ್ನು ಇಟ್ಕೊಂಡಿರ್ತಕ್ಕಂಥ ಸಾಹೇಬರು ನಾವು ಈ ತರ ಶಾಲೆಗಳನ್ನ ಈಗ ಶಿವಪುರದ್ದು ಕೂಡ ಕಾರ್ಮಿಕ ಇಲಾಖೆಯಿಂದ ಆಗಿರ್ತಕ್ಕಂಥ ಶಾಲೆ, ಇಲ್ಲಿ ಉಜ್ಜಿನಿ ಹತ್ರ ಶಾಲೆ ಮಾಡ್ಬೇಕು ಅಂತ ಹೇಳಿದ್ರು. ಹೋಗಿ ನಾವು ಲ್ಯಾಂಡ್ ಅನ್ನ ಸರ್ವೆ ಮಾಡ್ಕೊಂಡು ಬಂದ್ವಿ. ಶಿವಪುರದ್ದು ನೋಡ್ಕೊಂಡು ಹೋಗಿರ್ತಕ್ಕಂಥ ಸಂಸ್ಥೆ ತಿಮ್ಲಾಪುರ ಕಾಲೇಜಿನ ಪ್ರಾಂಶುಪಾಲರಿದ್ದಾರೆ. ಇದೇ ಮಟ್ಟಕ್ಕೆ ನಮ್ಮ ವಿದ್ಯಾರ್ಥಿಗಳು, ಈ ಕಾಲೇಜಿನ ವಿದ್ಯಾರ್ಥಿಗಳು ಮುಂದೆ ವೈದ್ಯರಾಗಿ ಸಾಹೇಬ್ರಂಗೆ ಏಮ್ಸ್ ಅಲ್ಲಿ ಡೆಲ್ಲಿಯಲ್ಲಿ ಎಂ ಬಿ ಎಸ್ ಮಾಡ್ಕೊಂಡು ಬಂದಿದ್ದಾರೆ. ಆ ರೀತಿಯಲ್ಲಿ ದೇಶದ ಪ್ರತಿಷ್ಠಿತ ಸಂಸ್ಥೆಗಳಿಗೆ ಹೋಗೋ ಮಟ್ಟಕ್ಕೆ ಈ ಒಂದು ಸರ್ಕಾರಿ ಸೈನ್ಸ್ ಕಾಲೇಜಿನ ವಿದ್ಯಾರ್ಥಿಗಳು ಆಗಲಿ, ಆ ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿಗಳು ಕೆಲಸ ಮಾಡಲಿ ಅಂತ ಹೇಳ್ತಾ, ನಾವು ಹುಳ್ಳಿಗೆ ಯಾವುದೇ ಕೆಲಸ ಇದ್ರೂ ಕೂಡ ಇಲ್ಲಿರ್ತಕ್ಕಂಥ ಯಾರೇ ಹೇಳಿದ್ರು ಕೂಡ ನಾನು ಎಂದಿಗೂ ಕೂಡ ಬಂದು ಮಾಡಲಿಕ್ಕೆ ಇಷ್ಟಪಡ್ತೇನೆ.
ಕೂಡ್ಲಿಗಿಯ ಜನ ತೋರಿಸಿರ್ತಕ್ಕಂಥ ಆ ಪ್ರೀತಿ ವಿಶ್ವಾಸಕ್ಕೆ ನಾನು ಅಭಾರಿಯಾಗಿದ್ದೇನೆ. ನನ್ನ ಶಕ್ತಿ ಮೀರಿ ನಾನು ಕೆಲಸ ಇಷ್ಟು ಮಾಡಿದೆ ಅನ್ನೋದನ್ನು ನಿಮಗೆ ಹೇಳ್ಬೇಕನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ಕಾಲೇಜು ಉಜ್ವಲವಾಗಿ ಬೆಳೀಲಿ. ಒಂದು ನಮ್ಮ ಇಡೀ ರಾಜ್ಯದ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ, ಪ್ರತಿಷ್ಠಿತ ಸೈನ್ಸ್ ಕಾಲೇಜುಗಳಲ್ಲಿ ಇದು ಒಂದು ಆಗಲಿ ಅಂತಕ್ಕಂಥ ಒಂದು ಆಶಯ ನುಡಿಯನ್ನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಸಾಹೇಬರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಇಡೀ ಸಮಸ್ತ ಎಲ್ಲ ಈ ಫಲಾನುಭವಿಗಳ ಪರವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಯಾವುದೇ ಒಂದು ಇದಿಲ್ಲ ತೊಗೊಂಬಂದ್ರು, ಕಾಲೇಜ್ ತೊಗೊಂಬಂದಿದ್ದಾರೆ, ಸ್ಕೂಲ್ಗಳನ್ನು ತೊಗೊಂಬರ್ತಾ ಇದ್ದಾರೆ, ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳನ್ನು ತರ್ತಾ ಇದ್ದಾರೆ, ರೂರಲ್ಗಳಿಗೆ ಬಸ್ಸುಗಳನ್ನು ವ್ಯವಸ್ಥೆ ಇನ್ನೊಂದು ಎಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತಹ ಈ ಒಂದು ಕಾಲೇಜನ್ನು ಉನ್ನತೀಕರಣ ಮಾಡಲಿಕ್ಕೆ ಅವರು ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಅದಕ್ಕಾಗಿ ನಾವೆಲ್ಲರೂ ಕೂಡ ನಿಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಿದ್ದೆ ಸಲ್ಲಿಸ್ತಿದ್ದೇವೆ ಸಾಹೇಬ್ರೆ. ಸೊ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂತ ನಮ್ಮೆಲ್ಲರ ಪ್ರೀತಿಯ ಎನ್ ಟಿ ಶ್ರೀನಿವಾಸರವರು ಹಾಗೂ ಮಾನ್ಯ ತಹಶೀಲ್ದಾರ್ ಆಗಿರ್ತಕ್ಕಂಥ ನೇತ್ರಾವತಿ ಮೇಡಮ್ ರವರು ಹಾಗೂ ನಮ್ಮ ನಿವೃತ್ತ ಇವರವರ ಆಗಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ಬಸಂತ್ ಸರ್ ಅವರು ಹಾಗೂ ಈ ಕಾಲೇಜಿನ ಪ್ರಾಂಶುಪಾಲ್ ಮೇಡಮ್ ರವರೇ ಹಾಗೂ ನಮ್ಮೆಲ್ಲರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಗಂಟಿ ವಿಮಲಾಕ್ಷಿ ಅಕ್ಕನವರೇ ಹಾಗೂ ನಮ್ಮ ಪಟ್ಟಣ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕಾವಲಿ ಶಿವಣ್ಣನವರೇ ಹಾಗೂ ನಮ್ಮೆಲ್ಲರ ಪ್ರೀತಿಯ ಮುಖಂಡನಾಗಿ ಮುಖಂಡರಾಗಿರ್ತಕ್ಕಂಥ ಟಿ ಮಲ್ಲಿಕಾರ್ಜುನ ಗೌಡ ಅಣ್ಣನವರೇ ಹಾಗೂ ನಮ್ಮ ಸಹೋದರರಾಗಿರ್ತಕ್ಕಂಥ ಪರಶುರಾಮಣ್ಣನವರೇ ಹಾಗೂ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂತಹ ಗುರುಸಿದ್ದನ ಗೌಡಣ್ಣನವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲ ಮುಖಂಡರೇ ಮತ್ತು ಸಹೋದರರೇ, ಗುರುಗಳೇ, ಗುರುಮಾತೆಯರೇ ಹಾಗೂ ನಮ್ಮ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂತಹ ಎಲ್ಲ ಮುದ್ದು ಮಕ್ಕಳೇ, ಸಹೋದರಿಯರೇ ಸಹೋದರಿಯರೇ ಹಾಗೂ ಪತ್ರಕರ್ತ ವೃಂದದವರೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನಾಗರಾಜ್ ಸರ್ ಅವರು ಬಹಳ ಬ್ರೀಫ್ ಆಗಿ ಇದನ್ನ ಎಕ್ಸ್ಪ್ಲೇಷನ್ ಮಾಡಿದ್ರು. ಈ ಕಾ ಈ ಒಂದು ವಿದ್ಯಾ ಕೇಂದ್ರವನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಎಷ್ಟೆಲ್ಲ ತೊಡಕುಗಳಾಯ್ತು, ಅದೆಲ್ಲ ಹೇಗೆ ನಾವು ನಿಭಾಯಿಸಿದ್ವಿ ಅಂತಂದೇಳಿ. ಹಾಗಾಗಿ ಇಷ್ಟೆಲ್ಲ ನಿಭಾಯಿಸಿರ್ತಕ್ಕಂಥ ನಾಗರಾಜ್ ಸರ್ ಅವರಿಗೆ ನಮ್ಮ ಹಿರೇಕಳ ಗ್ರಾಮ ಪಂಚಾಯತಿ ಕಡೆಯಿಂದ ಎಲ್ಲ ಜನತೆ ಪರವಾಗಿ ಈ ಒಂದು ವೇದಿಕೆಯ ಮೂಲಕ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೀನಿ ಸರ್. ಯಾಕಂದ್ರೆ ಹಿಂದೆ ಎಲ್ಲ ಮಹಾನ್ ಯೋಗಿ ಸಾಧಿಸಿದ ಮೇಲೆ ಅವರು ವಿಶ್ರಾಂತಿ ತಗೊಳ್ತಿದ್ರಂತೆ. ಅದೇ ರೀತಿ ನಾಗರಾಜ್ ಸರ್ ಅವರು ಏನು ಈ ಒಂದು ಮಹತ್ ಕಾರ್ಯವನ್ನ ತಮ್ಮ ತಲೆಯಲ್ಲಿ ಇಟ್ಕೊಂಡು ಜೋಳಿಗೆಯನ್ನ ಹಾಕಿ ಹೊರಟಿದ್ದಕ್ಕಾಗಿನೇ ಇವತ್ತು ಈ ಒಂದು ಅದ್ಭುತವಾಗಿರ್ತಕ್ಕಂತಹ ಏನು ಮಠ ಅಥವಾ ಈ ಒಂದು ವಿದ್ಯಾಕೇಂದ್ರ ಸ್ಥಾಪನೆ ಆಗ್ಲಿಕ್ಕೆ ಸಾಕ್ಷಿ ಆಯಿತು. ಹಾಗಾಗಿ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನ ತಿಳಿಸ್ತಾ, ಮುಖ್ಯವಾಗಿ ನಮ್ಮ ಶಾಸಕರ ಬಗ್ಗೆ ನಾನು ಎರಡು ಮಾತಿಲ್ಲಿ ಆಡಲೇಬೇಕು. ಯಾಕಂದ್ರೆ ಹಿಂದೆ ಎಲ್ಲ ನಾವು ಪಠ್ಯದಲ್ಲಿ ಅಥವಾ ಕವಿ ಕವನ ಕವಿತೆಗಳಲ್ಲಿ ಎಲ್ಲ ಬಹಳ ಚೆನ್ನಾಗಿ ಓದ್ಕೊಂಡಿರ್ತೀವಿ. ಏನಂದ್ರೆ ಒಂದು ರಾಜ್ಯ ಇತ್ತು, ಆ ರಾಜ್ಯದಲ್ಲಿ ಒಬ್ಬ ರಾಜನಿದ್ದ, ಆತ ಬಹಳ ಸಜ್ಜನಕ ಸಜ್ಜನ ಆಗಿದ್ದ, ಬಹಳ ಧೈರ್ಯಶಾಲಿಯಾಗಿದ್ದ, ಒಳ್ಳೆಯ ರಾಜನಾಗಿದ್ದ. ಹಾಗಾಗಿ ಆ ರಾಜ್ಯದ ತುಂಬಾ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಅಲ್ಲಿನ ಜನರು ಎಲ್ಲ ಸುಖ ಶಾಂತಿ ನೆಮ್ಮದಿಯಿಂದ ಜೀವನ ನಡೆಸ್ತಿದ್ರು ಅಂತೇಳಿ ನಾವೆಲ್ಲ ಸಾಕಷ್ಟು ಪಠ್ಯಗಳಲ್ಲಿ ಓದ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಈ ಒಂದು ಎಲ್ಲಾ ಗುಣಗಳನ್ನ, ಈ ಒಂದು ಎಲ್ಲ ಅಂಶಗಳನ್ನ ಮೈಗೂಡಿಸ್ಕೊಂಡಿರ್ತಕ್ಕಂತಹ ನಮ್ಮ ಮಣ್ಣಿನ ಮಗನಾಗಿರ್ತಕ್ಕಂತಹ ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಎನ್ ಟಿ ಶ್ರೀನಿವಾಸರವರು ಯಾವಾಗ ಶಾಸಕರಾದರೂ ಅದಾದ್ಮೇಲಿಂದ ಈ ರೀತಿ ಅದ್ಭುತ ಅದ್ಭುತ ಕಾರ್ಯಕ್ರಮಗಳನ್ನು ನಾವೆಲ್ಲರೂ ದಿನಂಪ್ರತಿ ನೋಡ್ತಾನೇ ಬರ್ತಾ ಇದೀವಿ. ಯಾಕಂದ್ರೆ ನಾವೆಲ್ಲ ಗಮನಿಸ್ಬೇಕು, ನಾವೆಲ್ಲ ಬಹಳ ಹತ್ತಿರದಿಂದ ಗಮನಿಸ್ತಿದೀವಿ. ದಿನಂಪ್ರತಿ ನಮ್ಮ ತಾಲೂಕಿನಾದ್ಯಂತ ಯಾವುದಾದ್ರೂ ಒಂದು ಉದ್ಘಾಟನೆ, ಯಾವುದಾದ್ರೂ ಒಂದು ಉತ್ತಮವಾಗಿರ್ತಕ್ಕಂತಹ ಗುದ್ದಲಿ ಪೂಜೆಗಳು, ಈ ರೀತಿ ಎಲ್ಲ ಪ್ರ ದಿನಂಪ್ರತಿ ನಮ್ಮ ಹಿಂದುಳಿದ ತಾಲೂಕು ಇದನ್ನ ನಾನು ಅಳಿಸ್ಲೇಬೇಕಂತಕ್ಕಂಥ ಪಣ ತೊಟ್ಟಿರ್ತಕ್ಕಂಥ ವ್ಯಕ್ತಿ ಸರ್ಕಾರದ ಹಿಂದೆ ಮುಂದೆ ಪ್ರತಿದಿನ ತಿರುಗ್ತಾ ನಮ್ಮ ಕ ನಮ್ಮ ತಾಲೂಕಿಗೆ ಏನು ಬೇಕು ಅದೆಲ್ಲವನ್ನು ಸರ್ಕಾರದ ಮನವೊಲಿಸಿ ದಿನಂಪ್ರತಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ತಾಲೂಕು ಶೈಕ್ಷಣಿಕವಾಗಿ ಆರೋಗ್ಯವಾಗಿ ಬಹಳ ಹಿಂದೆ ಉಳಿದಿದೆ ಅಂತ ಹೇಳಿ ತಿಳ್ಕೊಂಡು ಶಾಲೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾ ವಿಶೇಷವಾಗಿ ಸರ್ಕಾರದ ಮನವೊಲಿಸಿ ನಮ್ಮ ತಾಲೂಕಿಗಾಗಿನೇ ವಿಶೇಷವಾಗಿ ವಸತಿ ಶಾಲೆಗಳಿಗೆ ನಮಗೆ ಹೆಚ್ಚಿನ ಸೀಟ್ ಬೇಕಂತಂದೇಳಿ ಅದನ್ನು ಕೂಡ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಪ್ರತಿಯೊಂದು ಶಾಲೆ ಕೊಠಡಿಗಳನ್ನ ಹೊಸದಾಗಿ ನವೀಕರಣ ಮಾಡ್ತಾ ನಮ್ಮ ನಮ್ಮ ಶಾಸಕರಿಗೂ ಕೂಡ ಈ ವೇದಿಕೆ ಮೂಲಕ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೀನಿ ಸರ್. ಸಮಸ್ಯೆ ಇದೆ, ಅವ್ರಿಗೆ ಮಾತ್ರ ಆಪರೇಷನ್ ಮಾಡ್ತಾ ಇಲ್ಲ, ಬದಲಾಗಿ ನಮ್ಮ ತಾಲೂಕಿಗೆ ಏನೋ ಒಂದು ಈ ಕಣ್ಣಿನ ಪೊರೆ ಅಂತ ಈ ಒಂದು ಹಿಂದುಳಿದ ತಾಲೂಕು ಅಂತಕ್ಕಂಥ ಪೊರೆ ಬಂದಿತ್ತು. ಅದಕ್ಕೆ ಬಹಳ ದಿನಗಳಿಂದಲೂ ಬಹಳ ನಿರಂತರವಾಗಿ ಬಹಳ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆಯನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಸರ್, ಬಹಳ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ಮಾಡ್ತಾ ಇದ್ದೀರಾ, ಇದು ನಿಮಗೆ ಮುಂದುವರಿಸಿ. ನಿಮ್ಗೆ ಇನ್ನೂ ಸಮಯಾವಕಾಶ ಬೇಕು, ಇನ್ನು ಇದು ಒಂದೆರಡು ದಿನಗಳಲ್ಲಿ ವರ್ಷಗಳಲ್ಲಿ ಮುಗಿತಕ್ಕಂಥ ಕಾರ್ಯನ ಕಾರ್ಯ ಅಲ್ಲ ಅನ್ನೋದು ನಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ. ನಿಮ್ಮ ನಿರಂತರವಾಗಿ ಶಸ್ತ್ರಚಿಕಿತ್ಸೆ ಮುಂದುವರಿಯಲಿ ಹಾಗೂ ನಿಮ್ಗೆ ಯಾವಾಗಲೂ ಇದೇ ರೀತಿಯೇ ನಾವು ನಿಮ್ಮ ಹಿಂದೆ ನಾವು ಇರ್ತೀವಿ ಅಂತ ಹೇಳಿ ನಮ್ಮ ಹಿರೇಕಲ್ ಗ್ರಾಮ ಪಂಚಾಯತಿ ಜನತೆಯ ಮೂಲಕ ತಮಗೆ ಈ ವೇದಿಕೆ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗೂ ಮುಖ್ಯವಾಗಿ ತುಂಬಾ ಸಮಯದ ಅಭಾವ ಇರೋದ್ರಿಂದ ಇನ್ನು ಬಹಳ ಜನರು ಮಾತಾಡೋದು.
ಮಿತ್ರ ಬಂಧುಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಪಾಲಕರೇ, ಪತ್ರಕರ್ತರೇ ಹಾಗೂ ನನ್ನ ಮುದ್ದು ಮಕ್ಕಳೇ, ಈಗಾಗಲೇ ನಾಗರಾಜ್ ಸರ್ ಸವಿಸ್ತಾರವಾಗಿ ಈ ಕಾಲೇಜಿನ ಇತಿಹಾಸವನ್ನು ಕುರಿತು ಹೇಳಿದ್ದಾರೆ. ನಾನೇನಿಲ್ಲ, ಒಂದು ಸ್ವಲ್ಪ ನಾಲ್ಕು ಲೈನಲ್ಲಿ ಈ ಕಾಲೇಜಿನ ಭವಿಷ್ಯವನ್ನು ಹೇಳ್ತೇನೆ. ಈ ನಮ್ಮ ಭಾಗದಲ್ಲಿ, ಈ ವಿಜಯನಗರ ಜಿಲ್ಲೆಯಲ್ಲಿ ಒಟ್ಟು ಇದು ನಾಲ್ಕನೇ ಕಾಲೇಜು. ಮೂರು ಕಾಲೇಜು ಈಗಾಗಲೇ ಇದ್ವು. ಅದರಲ್ಲಿ ಎರಡು ಎಸ್ ಸಿ ಕಾಲೇಜುಗಳು, ಒಂದು ಎಸ್ ಟಿ ಕಾಲೇಜ್ ಇತ್ತು. ಇಲ್ಲಿ ಈಗ ಎಸ್ ಟಿ ಕಾಲೇಜ್ ಆಗಿದೆ. ನಮಗೆ ಹೆಚ್ಚಿನ ಬೇಡಿಕೆಯಲ್ಲಿ ಈ ಜಿಲ್ಲೆಯಲ್ಲಿ ಇರೋದೇ ಎಸ್ ಟಿ ಗರ್ಲ್ಸ್.
ಈ ಎಸ್ ಟಿ ಗರ್ಲ್ಸ್ ಕಾಲೇಜು ಈಗ ನಮ್ಗೆ ಹೆಂಗಂದ್ರೆ ಇದು ಒಂಥರ ರೋಮಾಂಚನ ಇದ್ದಂಗ ಮತ್ತು ರಿಲೀಫ್ ಕೂಡ ಇದ್ದಂಗ ಒತ್ತಡದಿಂದ. ಅಡ್ಮಿಷನ್ ಟೈಮಲ್ಲಿ ಎಸ್ ಟಿ ಗರ್ಲ್ಸ್ ಯಾವ ರೀತಿ ಒತ್ತಡ ಅಂದ್ರೆ ಒಂದ್ ಸೀಟ್ ಕೊಡ್ಬೇಕಂದ್ರೆ ಒಂದು ಹಾರ್ಟ್ ಕಿಡ್ನಿ ಕೊಟ್ಟಂಗ ಆ ತರ ಫೀಲ್ ಇರ್ತದೆ. ಹಂಗ ಆ ತರ ಒತ್ತಡ ನಮ್ದಿತ್ತು ಅತ್ಯಂತ. ಈಗ ನಮ್ಗ ಸಂತೋಷ, ಈಗ ಸಂತೋಷ ಅಂದ್ರೆ ಹೆಂಗಂದ್ರೆ ಒಂದ್ ಸ್ವಲ್ಪ ರಿಲೀಫ್ ಅಂದಂಗ. ಡಾಕ್ಟರ್ ಹೇಳ್ತಾರಲ್ಲ ಟೂ ಟ್ವೆಂಟಿ ಇಲ್ಲ ಬಿ ಪಿ ಒನ್ ಟ್ವೆಂಟಿ ಅದ ಅಂದಾಗ ಹೆಂಗ್ ಫೀಲ್ ಆಗ್ತದ ಹಂಗ ಆ ತರ ಒಂಥರ ರಿಲೀಫ್ ಇದೆ. ಬಟ್ ಈ ರಿಲೀಫ್ ಬಹಳಷ್ಟು ಇರಲ್ಲ, ಯಾಕಂದ್ರೆ ನೆಕ್ಸ್ಟ್ ವರ್ಷ ಈ ಕಾಲೇಜಿಗೆ ಕಾಂಪಿಟೇಷನ್ ಹೆಂಗಿರ್ತದೆ ಅಂದ್ರೆ ಈಗ ಎಂಬತ್ತು ಸೀಟ್ ಏನವಲ್ಲ ಇಲ್ಲಿ ಶಾಸಕರು ಈಗ ಏನ ನಿಮ್ಮ ಐವತ್ತು ಸೀಟನ್ನು ಅರವತ್ತು ಮಾಡ್ಯಾರಲ್ಲ ಇಲ್ಲಿ ಶಾಲೆಗಳಿಗೆ, ಸಿಕ್ಸ್ ಸ್ಟ್ಯಾಂಡರ್ಡ್ ಐವತ್ತರಿಂದ ಅರವತ್ತು ಮಾಡ್ಯಾರ. ಇದು ನಮ್ಮ ಕಾಲೇಜಿಗೆ ಇವತ್ತೇ ಹೇಳ್ತೀನಿ ನಾನು, ಯಾರು ಎಂಬತ್ತರಿಂದ ನೂರು ಮಾಡಲೇಬೇಕಾಗ್ತದೆ ಈ ಕಾಲೇಜ್, ಅಷ್ಟು ಬೇಡಿಕೆ ಬರ್ತದೆ. ಈ minimum cut off five eighty ಮೇಲೆ ನಿಂದಿರ್ತದೆ ನೋಡ್ರಿ ಈ ಕಾಲೇಜ್. ಈ ಜಿಲ್ಲೆಯಲ್ಲೇ ಇದೊಂದು ಕಾಲೇಜು ಮಾದರಿ ಕಾಲೇಜಾಗಿ ಪರಿವರ್ತನೆ ಆಗ್ತದೆ. ನಮಗೆ ಅನ್ಸಲ್ಲ, ನಾವು ಇಂಥ ಒಂದು ಕಾಂಪೌಂಡ್ ಅಲ್ಲಿ ಈಗ ಹೆಂಗ ರವೀಂದ್ರನಾಥ್ ಟ್ಯಾಗೋರ್ ಶಾಂತಿನಿಕೇತನ ಇತ್ತಲ್ಲ, ಆ ತರ ಪರಿವರ್ತನೆ ಆಗ್ತದೆ. ಈ ಒಂದು ಹಂಡ್ರೆಡ್ ಅಥವಾ ಎಂಬತ್ತು ಸೀಟಲ್ಲಿ ಮಿನಿಮಮ್ ಅರವತ್ತು ಜನ ಇಂಜಿನಿಯರಿಂಗ್ ಸೀಟ್ ತಗೋತಾರೆ. ಮಿನಿಮಮ್ ಮಿನಿಮಮ್ ಅರವತ್ತು ಜನ ಇಂಜಿನಿಯರಿಂಗ್ ಸೀಟ್ ತಗೋತಾರೆ. ಸ್ವಲ್ಪ ಪ್ರಯತ್ನ ಇಲ್ಲಿ ವಿದ್ಯಾರ್ಥಿಗಳು ಮತ್ತು ಉಪನ್ಯಾಸಕ ಪಟ್ಟರೆ ಒಂದು ಹತ್ತು ಜನ ಆದ್ರೂ ಡಾಕ್ಟರ್ ವೃತ್ತಿಯಲ್ಲಿ ಹೋಗ್ತಾರೆ. ಈ ಒಂದು ಶಾಪ ವಿಮೋಚನೆ ಆಗಿದೆ ಅಂತ ತಿಳಿಬೇಕು ಈ ಕಾಲೇಜ್ಲಿಂದ ಈ ಭಾಗದಲ್ಲಿ. Especially S T ladies mini ಅರವತ್ತು ಸೀಟ್ ಅವ್ರಿಗೆ ಇರ್ತಾವ. ಅವರಿಂದ ಈ ನಾವು ಅನ್ಕೊಳ್ಳಲ್ಲ, ಇದು ಒಂದು ಐದು ವರ್ಷ ಬಿಟ್ಟು ನೋಡಿದ ಮೇಲೆ ನಮ್ಗೆ ಇದ್ರದ ಏನಂತದ ಭವಿಷ್ಯ ನಮ್ಗೆ ಗೊತ್ತಾಗ್ತದೆ. ಇದು ಸುವರ್ಣ ಅಕ್ಷರಗಳಲ್ಲಿ ಬರಿ ಬರ್ದಂಗೆ ಇದು ಕಾಲೇಜ್. ಈ ಇಡೀ ಜಿಲ್ಲೆಯಲ್ಲೇ ಈ ಕಾಲೇಜಿಗೆ ಹೆಚ್ಚಿನ ಬೇಡಿಕೆ ಇರ್ತದೆ ಮತ್ತು ಇದರಿಂದ ಇದೊಂದು ಮಾದರಿ ಆಗ್ತದೆ. ಬೇಡಿಕೆ ಅಷ್ಟೇ ಅಲ್ಲದೆ ಈ ಕಾಲೇಜು ಕೂಡ ಈ ಭಾಗದಲ್ಲಿ ಒಂದು ಮಾದರಿ ಆಗ್ತದೆ. ಯಾರಾದರೂ ಹೇಳಿದ್ರೆ ಕಿತ್ತೂರುರಾಣಿ ಚೆನ್ನಮ್ಮ ಕೂಡ್ಲಿಗಿ ಹಿರೇಹೆಗ್ದಾಳ ಕಾಲೇಜ್ ನೋಡಿ ಕಲೀರಿ ಅಂತ ಹೇಳ್ತಾರೆ. ನಾನು ಒಂದು ಕಾಲೇಜ್ ಪ್ರಿನ್ಸಿಪಾಲ್ ಆಗಿ ಅಲ್ಲದೇನೆ ಈ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಒಂದು ಆರು ವರ್ಷ ಇರೋದ್ರಿಂದ ಹೇಳ್ತಾ ಇದ್ದೀನಿ. ನಮ್ಮ ಕಿತ್ತೂರುರಾಣಿ ಚೆನ್ನಮ್ಮ ಶಾಲೆಗಳು ಹೆಂಗಂದ್ರೆ ಹೊಚ್ಚ ಹೊಸ ಇರ್ತವೆ ಯಾವಾಗಲೂ, ನವ ವಧುವಿನಂತೆ. ಹಳಿವೇ ಆಗಲ್ಲ, ಹತ್ತು ವರ್ಷ ಆದ್ರೂ ಬಿಲ್ಡಿಂಗ್ ಅಳಿವಾಗಲ್ಲ. ಅದೇ ಕೋ ಎಜುಕೇಶನ್ ಬಾಯ್ಸ್ ಇದ್ರೆ ನೋಡ್ಬೋದು ನೀವು ಬಿಲ್ಡಿಂಗ್ ಗತಿ. ಬಟ್ ಇದು ಇನ್ನೊಂದು ಹೂದೋಟ ಇದ್ದಂಗೆ ಪ್ರತಿಯೊಂದು ಮಗುನೂ ಇಲ್ಲಿ ಸುಂದರವಾಗಿ ಅರಳುತ್ತದೆ, ಪ್ರತಿಯೊಂದು ಖುಷಿನೇ ಇಲ್ಲಿ. ಯಾವ ಮಗುನು ಮುಖ ಮುಖ ಗಂಟಾಕಿದ್ ನಾವು ಎಂದೂ ನೋಡಿಲ್ಲ. ಪ್ರತಿಯೊಂದು ಖುಷಿಯಾಗಿ ಖುಷಿಯಾಗಿ ಕಲಿತಾರೆ. ಮತ್ತು ಇನ್ನೊಂದು ಓದಿನಲ್ಲಿ ಮುಂದೆ ಬರೀ ಗರ್ಲ್ಸ್ ಹೆಂಗಂದ್ರೆ ಈ ಕಾಂಪಿಟೇಷನ್ ಹೆಂಗಂದ್ರೆ ಪ್ರತಿ ಸಲ ಒಂದು ನೈಂಟಿ ಸೀಟ್ ಗರ್ಲ್ಸ್ ಕೊಟ್ರೆ ಟೆನ್ ಸೀಟ್ ಬಾಯ್ಸ್ ಕೊಡ್ಬೇಕು, ಆ ಥರ ಕಾಂಪಿಟೇಷನ್ ಇರ್ತದೆ. ಬಟ್ ಈ ಭಾಗದಲ್ಲಿ ಒಂದು ಇದೊಂದು ಅತ್ಯುತ್ತಮ ಕಾರ್ಯ. ಈ ನಾ ಶಾಸಕರಿಗೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ, ಎಂಬತ್ತು ಸೀಟು ಸಾಕಾಗಲ್ಲ ಈ ನಮ್ಮ ಕಾಲೇಜಿಗೆ, ದಯವಿಟ್ಟು ನೀವು ನೂರು ಮಾಡಿಸ್ಬೇಕಾಗತ್ತದೆ.
ಈ ಮಾತಿಗೆ ವಿರಾಮ ನೀಡ್ತೀನಿ.
ಇವತ್ತು ಈ ಒಂದು ವೇದಿಕೆಯಲ್ಲಿ ನೋವುಗಳನ್ನು ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತು ತುಂಬ ಖುಷಿ ವಿಚಾರ ಏನೋ ಇದು ಒಂದು ನಿಜವಾಗ್ಲೂ ನನಗೆ ನಮ್ಮ ತಾಲೂಕಿನ ಹಿರಿಯ ಮಾಧ್ಯಮ ಮಿತ್ರರು ಮತ್ತು ಹಿತೈಷಿಗಳು, ಯಾಕೆಂದರೆ ಈ ಬಂದಾಗ ನನಗೆ ಏನಾಗ್ತದೆ ಇನ್ನೂ ಏನು ನಡೀತಾ ಇದೆ ಅಂತ ಗೊತ್ತಿ ಗೊತ್ತಾಗೋ ಮುಂಚೆನೇ ಕೆಲವು ತುಂಬ ಒಳ್ಳೊಳ್ಳೆ ಸಲಹೆಗಳನ್ನು ನನಗೆ ಮೆಸೇಜ್ಗಳು ವಾಟ್ಸಪ್ಪಲ್ಲಿ ಮತ್ತು ಸಿಕ್ಕಾಗ ದಾರಿಯಲ್ಲಿ ಓಡಾಡಬೇಕಾದ್ರೆ ಈ ಥರ ಸಭೆಗಳಲ್ಲಿ ಓಡಾಡಬೇಕಾದ್ರೆ ಕಿವಿಗೆ ಹಾಕ್ತಾಯಿದ್ರು. ಅಂಥದ್ದೇ ಒಂದು ಸುದ್ದಿ ಇದು ಕಿತ್ತೂರುರಾಣಿ ಚೆನ್ನಮ್ಮದು ಕೂಡ ನನ್ನ ಕಿವಿಗೆ ಹಾಕಿದ್ರು. ಇದು ಎರಡು ಸಾವಿರದ ಒಂಬತ್ತರಲ್ಲೇ ಆದೇಶ ಇದೆ, ಕಾಲೇಜಾಗಿ ಪರಿವರ್ತನೆ ಆಗಬೇಕು, ಮೇಲ್ದರ್ಜೆಗೆ ಏರಬೇಕು, ಇನ್ನೂ ಆಗಿಲ್ಲ ಅಂತೇಳಿ ಹೇಳಿದಾಗ ಪರಿಶಿಷ್ಟ ವರ್ಗಗಳ ಇಲಾಖೆ ಸಚಿವ ನಾಗೇಂದ್ರಣ್ಣನ ಖುದ್ದಾಗಿ ಭೇಟಿ ಮಾಡಿದ್ವಿ. ಭೇಟಿ ಮಾಡಿ ಒಂದು ಎಂಟು ಹತ್ತು ಹಾಸ್ಟೆಲ್ಗಳ ಲಿಸ್ಟು, ಒಂದು ಎಲ್ಲ ಎಲ್ಲೆಲ್ಲಿ ಬೇಕಂತೇಳಿ ಹಾಸ್ಟೆಲ್ ಲಿಸ್ಟು ಇದನ್ನು ಅಂತೇಳಿ ನಾಗೇಂದ್ರ ನೋಡಿ ಅಬ್ಬಬ್ಬಬ್ಬ ಸೀನಣ್ಣ ಏಮಪ್ಪ ಇಷ್ಟು ಎಂಟನೇ ತಾರೀಕು ಕರೆಕ್ಟಾಗಿ ಇವತ್ತು ಎಂಟು ಆರು ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ವರ್ಷ ಮೂರು ತಿಂಗಳ ಹಿಂದೆ ಕರೆಕ್ಟಾಗಿ ಇದಕ್ಕೆ ಮುನ್ನುಡಿ ಆಡಿದ್ವಿ. ಆ ಒಂದು ನಿರಂತರವಾಗಿ, ಯಾಕೆಂದರೆ ಹೋದ ವರ್ಷ ಅಲ್ಪಸಂಖ್ಯಾತರ ಕ ಎಲ್ಲ ಇರೋಂಥ ಮೊರಾರ್ಜಿ ಶಾಲೆಗಳನ್ನ ಕಾಲೇಜಾಗಿ ಆದೇಶ ಮಾಡಿದ್ರು. ಅದೇ ಒಂದು ಆದೇಶನ ಇಟ್ಕೊಂಡು ನಾನು ಎಲ್ಲ ಇದೇ ರೀತಿ ಎಲ್ಲ ಶಾಲೆಗಳು ಕೂಡ ಮೇಲ್ದರ್ಜೆಗೆ ಏರಿಸಬೇಕು ಅಂತೇಳಿ ನಮಗೆ ತುಂಬ ಒತ್ತಾಯ ಮಾಡಿದೆ. ಮಾಡಿದಾಗ ಇಲ್ಲ ಅದಂತೇಳಿ ಮೂರ್ನಾಲ್ಕು ಸರಿ ಇದು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ರಿಜೆಕ್ಟ್ ಆಯಿತು. ಅಲ್ಲಿ ಏನು ಹಿಂದಿನ ಶಿಕ್ಷಣ ಇಲಾಖೆ ಕಾರ್ಯದರ್ಶಿಗಳಾದಂಥ ರಿತೇಶ್ ಸಿಂಗ್ ಸರು ಆರ್ಥಿಕ ಇಲಾಖೆ ಕಾರ್ಯದರ್ಶಿಗಳಾದರು. ಅವ್ರು ಮುಂಚೆಯಿಂದ ತುಂಬ ಒಳ್ಳೆ ಒಡನಾಟ ಇತ್ತು ಅವ್ರಿಗೆ. ಅವರು ಗಮನಕ್ಕಿಂತ ತಂದಾಗ ಇಲ್ಲ ನೀವು ತುಂಬ ಒಳ್ಳೆ ಬೇಡಿಕೆ ಇಟ್ಟಿದ್ರಿ, ಇದು ಮಾಡೋಣ ಅಂತೇಳಿ ಮತ್ತೆ ಇಲಾಖೆ ಇದು ಬಹುಮುಖ್ಯವಾಗಿ ನಾನು ಇಲ್ಲಿ ನಮ್ಮ ಮಹದೇವಪ್ಪ ಸರು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗಳಾದಂಥ ಮಣಿವಣ್ಣನ್ ಸರ್ಗೆ ಈ ಸಭೆಯಲ್ಲಿ ಧನ್ಯವಾದಗಳು ತಿಳಿಸಲೇಬೇಕು. ಯಾಕೆಂತಂದರೆ ನಮ್ಮ ಬೇಡಿಕೆಗಳಿಗೆ, ನಿಜವಾದ ನೈಜ ಬೇಡಿಕೆಗಳಿಗೆ ಮನ್ನಣೆ ಕೊಟ್ಟು ಮೂರಿಂದ ನಾಲ್ಕು ಸರಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರಿಜೆಕ್ಟ್ ಆದರೆ ಕೂಡ ಇಲ್ಲ ಡಾಕ್ಟ್ರು ತುಂಬ ಒಳ್ಳೆ ವಿಷಯಗಳನ್ನ ಕೇಳ್ತಾ ಇದ್ದಾರೆ, ಇದಕ್ಕೆ ನಾವು ಬೇರೆಯವ್ರಿಗೆ ಕಾರಣ ಕೊಟ್ಟಂಗೆ ಕೊಡಂಗಿಲ್ಲ, ಏನಾದರೂ ವರ್ಕೌಟ್ ಮಾಡ್ಬೇಕು ಇದಕ್ಕೆ ಅಂತ ಹೇಳ್ಬಿಟ್ಟು ಈಗ ನೂರ ಅರವತ್ತೆರಡು ನೂರ ಎಂಬತ್ತಿದ್ದಾವೆ ಎಸ್ ಟಿ ಕಿತ್ತೂರುರಾಣಿ ಚೆನ್ನಮ್ಮನು. ಅಷ್ಟೊಂದು ಆಗೋದಕ್ಕೆ ಸದ್ಯಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಏನಾದರೂ ಬೇರೆ ಐಡಿಯಾ ಮಾಡೋಣ ಅಂತೇಳಿ ಅಟ್ಲೀಸ್ಟ್ ಡಿಸ್ಟಿಕ್ ಒಂದು ಅಪ್ಗ್ರೇಡ್ ಮಾಡೋಣ ಅಂತ ಹೇಳಿದ್ರು. ಅಲ್ಲಿ ಯಾವ ರೀತಿ ತಗೊಂಡ್ರು ನಮ್ಮ ಜಿಲ್ಲೆ ಈಗ ಇವ್ರು ಹೇಳ್ದಂಗೆ ಈಗಾಗಲೇ ಎಲ್ಲ ತಾಲೂಕುಗಳಲ್ಲೂ ನಾನು ಎಲ್ಲ ಕಾಲೇಜ್ ಇದ್ದಾವೆ, ಕೂಡ್ಲಿಗಿ ತಾಲೂಕಲ್ಲಿ ಮಾತ್ರ ಇರಲಿಲ್ಲ. ಸೊ ಇದು ಬೇಕೇ ಬೇಕಂತೇಳಿ ಹಠ ಹಿಡಿದಾಗ ನಮ್ಮದು ಸಿಂಗಲ್ ಫೈಲು ಎಫ್ ಡಿಗೆ ತರಿಸಿ ಕ್ಲಿಯರ್ ಮಾಡೋಕ್ಕೆ ರೆಡಿಯಾಗಿದ್ರು. ಅದೇ ಸಮಯದಲ್ಲಿ ಆ ಬಜೆಟ್ಗೆ ಪ್ರಸ್ತಾವನೆ, ಬಜೆಟ್ಗೆಲ್ಲ ಪ್ರಿಪ್ರೇಷನ್ ಟೈಮಲ್ಲಿ ನಾನು ಮೊನ್ನೆ ಮುಖ್ಯಮಂತ್ರಿಗಳು ಎಚ್ ಸಿ ಮಹದೇವಪ್ಪ ಸರ್ನ ಮತ್ತೆ ಭೇಟಿ ಮಾಡಿ ಬೇಡಿಕೆ ಇಟ್ಟಾಗ ಇಲ್ಲ ಇದಕ್ಕಾಗಲೇ ಚರ್ಚೆ ಆಗಿದೆ, ಬಜೆಟಲ್ಲೇ ಅನೌನ್ಸ್ ಮಾಡಿ ಇದನ್ನು ಏನಾದರೂ ಒಂದು ಶಾಶ್ವತ ಪರಿಹಾರ ಮಾಡ್ತೀವಿ ಕಾಲೇಜ್ ಮಾಡೋದಕ್ಕೆ ಅಂತೇಳಿ ಹೇಳಿದ್ರು. ಸೊ ಬಜೆಟಲ್ಲೇ ಘೋಷಣೆ ಆಯಿತು. ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಪುಸ್ತಕ ಓದಿದ ಕೂಡಲೇ ನಾನು ಮಾನ್ಯ ಮಹದೇವಪ್ಪ ಸರ್ಗೆ ಹೋಗಿ ಧನ್ಯವಾದ ತಿಳಿಸಾಗ ನಿನ್ನ ಕಾಟಕ್ಕೆ ಇದಾಗಿದ್ದು ಅಂತ ಹೇಳಿದ್ರು. ಮೂವತ್ತೊಂದು ತಾಲೂಕಿಗೆ ಜಿಲ್ಲೆಗೆ ಮೂವತ್ತೊಂದು ಮೊರಾರ್ಜಿ ಶಾಲೆಗಳು ಕಿತ್ತೂರುರಾಣಿ ಚೆನ್ನಮ್ಮ ಸೇರಿ ಉದ್ಘಾಟನೆ ಇದು ಮೇಲ್ದರ್ಜೆಗೇರಿಸೋದಕ್ಕೆ ಅವರು ಆದೇಶ ಮಾಡಿ ಇವತ್ತು ಮತ್ತೆ ಬಹುಮುಖ್ಯವಾಗಿ ನಮ್ಮ ಪ್ರಾಂಶುಪಾಲರು ಮತ್ತು ನಮ್ಮ ಜಿಲ್ಲಾ ಅಧಿಕಾರಿಗಳು ಅವರೆಲ್ಲ ತುಂಬ ಉತ್ಸುಕತೆಯಿಂದ ಏನು ಈಗ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಬೇಗ ಬೇಗ ಸ್ಟಾರ್ಟ್ ಆಗಿ ಅಡ್ಮಿಷನ್ ಪ್ರೋಸೆಸ್ ಆಗಿರ್ಬೋದು, ಶಾಲಾ ಪ್ರಾರಂಭದ ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಇರ್ತದೆ. ಆದರೆ ಅದನ್ನೆಲ್ಲ ಮನಗಂಡು ಅದನ್ನೆಲ್ಲ ಎದುರಿಸಿ ಇವತ್ತು ರಾಜ್ಯದಲ್ಲಿ ಮೂವತ್ತೊಂದರಲ್ಲಿ ಮೂರೇ ಮೂರು ಸ್ಟಾರ್ಟ್ ಆಗಿದೆ ಅನಿಸುತ್ತೆ. ಅದರಲ್ಲಿ ಮೊದಲೇ ನಮ್ಮದು ಮತ್ತು ರಾಜ್ಯದಲ್ಲೇ ಅತಿ ಹೆಚ್ಚು ಸ್ಟ್ರೆಂತ್ ನಮ್ಮದು ಅಂತೇಳಿ ಹೇಳಕ್ಕೆ ನಿಜವಾಗ್ಲೂ ಖುಷಿ ಆಗ್ತದೆ. ಮತ್ತು ಯಾಕೆ ನಾವು ಇಷ್ಟೆಲ್ಲ ಓಡಾಡ್ತಾ ಇದೀವಿ, ಇಷ್ಟು ತಲೆ ಕೆಡ್ತಾ ಇದೀವಿ ಅಂತಂದರೆ, ಆ ದಿನ ಬೆಳಿಗ್ಗೆ ಅಂದರೆ ಆ ಮಕ್ಕಳ ಪೋಷಕರು ನನಗೆ ಹೇಳ್ತೀನಲ್ಲ, ದಿನ ಸಾವಿರ ಫೋನ್ ಬರ್ತವೆ, ಸಾವಿರ ತಲೆನೋವು ಇರ್ತಾರೆ. ಆದರೆ ಈ ಒಂದು ತುಂಬ ಹಿಂದುಳಿದ ತಾಲೂಕಲ್ಲಿ ಈ ಒಂದು ಅವಿದ್ಯಾವಂತರ ಪೋಷಕರು ನಾವಂತೂ ದಡ್ಡರಾಗಿದ್ದೀವಿ, ನಮ್ಮ ಮಕ್ಕಳು ಏನಾದರೂ ಒಂದು ಅವ್ರಿಗೆ ಏನಾದರೂ ಒಂದು ಒಳ್ಳೆ ಶಿಕ್ಷಣ ಕೊಡ್ಸೋಣ ಅಂತ ಹೇಳ್ಬಿಟ್ಟು ದಿನ ಬೆಳಗ್ಗೆ ಅಂದರೆ ಬಂದು ಮೊರಾರ್ಜಿ ಶಾಲೆಗೆ ಅಡ್ಮಿಷನ್ಗೆ ಬಹಳ ತುಂಬ ಒತ್ತಡ ಏರ್ತಾ ಇರೋದು ನನಗೆ ಭಾಳ ಭಾಳ ಮನಸ್ಸಿಗೆ ಏನಾದರೂ ಒಂದು ಇದಕ್ಕೆ ಒಂದು ಪರಿಹಾರ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಭಾಳ ಒತ್ತಡ ಆಗ್ತಾ ಇತ್ತು. ಅದಕ್ಕೆ ಫಲವಾಗಿ ಒಂದು ಹತ್ತು ಸೀಟು ಜಾಸ್ತಿ ಆಗಿರ್ಬೋದಾಗಿರ್ಬೋದು. ಮತ್ತು ಬೇರೆ ಕೋಟೆ ಮತ್ತು ಈ ಹೊಸಳ್ಳಿ ಹೋಬಳಿಗಳಲ್ಲಿ ಶಿಕ್ಷಣ ಭಾಳ ವಂಚಿತರಾಗಿ ನಮ್ಮ ರಾಜ್ಯದಲ್ಲೇ ಇವತ್ತು ಅತಿ ಹೆಚ್ಚು ಬಾಲ್ಯ ವಿವಾಹ ಬಾಲ್ಯ ವಿವಾಹಗಳು ನಮ್ಮ ತಾಲೂಕಲ್ಲಿ ಅಂತ ಹೇಳೋದಕ್ಕೆ ಕೂಡ ದುಃಖ ಆಗ್ತಾ ಇದೆ. ಸೊ ಇಂಥವೆಲ್ಲ ಕೊನೆಗಾಣಿಸ್ಬೇಕಂತಂದರೆ ನಾವು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಸೊ ಇದನ್ನು ನಾವು ಮನ ಮನಗಂಡು ಸೊ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟು ಈ ಮಕ್ಕಳ ಜೀವನಕ್ಕೆ ಒಂದು ಉತ್ತಮ ಮುನ್ನುಡಿ ಆಗ್ಬೇಕಂತ ಹೇಳ್ಬಿಟ್ಟು ಇಷ್ಟೆಲ್ಲ ಕಷ್ಟಪಡ್ತಾ ಇದ್ವಿ. ಮತ್ತು ಈ ಸ್ಕೂಲಲ್ಲಿ ಈಗ ಏನು ನಾಗರಾಜ್ ಸರ್ ಎಲ್ಲ ಡೀಟೇಲಾಗಿ ಹೇಳಿದ್ರು, ಈಗ ಜಾಗ ಇಲ್ಲದಿದ್ರೆ ಕೂಡ ನಮ್ಮ ತಂದೆಯವರೇ ಅದಕ್ಕೊಂದು ಟೆಂಪ್ರರಿ ಬಿಲ್ಡಿಂಗ್ ಮಾಡಿಕೊಟ್ಬಿಟ್ಟು ಮತ್ತೆ ಎಲ್ಲ ಕಷ್ಟಪಟ್ಟು ನೋಡಿ ಇಂಥ ಒಂದು ಸುಸಜ್ಜಿತ ಕಟ್ಟಡ ಮಾಡಿದ್ದಾರೆ, ಈಗೆಲ್ಲ ಸ್ಟಾರ್ಟ್ ಆಗಿದೆ. ಆದರೆ ಈಗ ನೀವು ಲಾಸ್ಟ್ ವೀಕು ಈ ಶಾ ಇವತ್ತು ಡೆಲಿವರಿ ಎಲ್ಲ ಆಗಿದೆ ಅಂತೇಳಿ ಎಲ್ಲ ಪೇಪರಲ್ಲಿ ಟಿ ವಿಲೆಲ್ಲ ನ್ಯೂಸ್ ಆಯಿತು. ಇದು ನಿಜವಾಗ್ಲೂ ಸಮಾಜ ಯಾವ ಕಡೆ ಸಾಗ್ತಾ ಇದೆ, ಏನಾಗ್ತಾ ಇದೆ ಅಂತೇಳಿ ತುಂಬ ನಾವೆಲ್ಲ ಹಿರಿಯರು ದೀರ್ಘವಾಗಿ ಯೋಚನೆ ಮಾಡ್ಬೇಕಂತ ಒಂದು ದುರ್ಘಟನೆ ಇದು. ಮತ್ತು ಇದನ್ನು ತುಂಬ ಸೀರಿಯಸ್ ಆಗಿ ತಗೋಬೇಕು. ನಾನು ಯಾವುದಾದ್ರೂ ಒಂದು ಪೇಪರಲ್ಲಿ ಏನಾದರೂ ಒಂದು ಬ್ಯಾಡ್ ಇನ್ಸಿಡೆಂಟ್ ಇದ್ದರೆ ಅದನ್ನು ನಾನು ನಮ್ಮ ತಾಲೂಕಿಗೆ ಕಂಪೇರ್ ಮಾಡಿಕೊಂಡು it should never happen again, ಆ ಒಂದು ಶಿಸ್ತು ನಮ್ಮ ತಾಲೂಕಲ್ಲಿ ಬರಬೇಕನ್ನೋದು ನನ್ನ ಭಾವನೆ. ಮತ್ತು ಅದು ನನ್ನ ಸ್ಟ್ರಿಕ್ಟ್ ಅದು ಡಿಸಿಪ್ಲಿನ್ ಅದು. ಇವನ್ ಇದಾಗಿರ್ಬೋದು, ಈ ಮಕ್ಕಳ ವಿಷಯದಲ್ಲಾಗಿರ್ಬೋದು. ಅದಕ್ಕೋಸ್ಕರ ಇವತ್ತು ನಾನು ಎಲ್ಲ ನಮ್ಮ ಸಿಬ್ಬಂದಿಗಳು ಏನಿದೆ ಇವತ್ತು ಅದಕ್ಕೆ ಕೇಳ್ತಾ ಇದ್ದೆ, ಎಲ್ಲ ಸಿಬ್ಬಂದಿಗಳು ಬಂದಿದ್ದಾರೆ ಅಂತೇಳಿ. ಸೊ ಇದರಲ್ಲಿ ಮಾತ್ರ ಮೇಡಮರೇ, ಡಿಸ್ಟಿಕ್ ಆಫೀಸರು, ಎಲ್ಲ ಪ್ರಿನ್ಸಿಪಲ್ಸು, ಸ್ಟಾಫ್ ಎಲ್ಲ ಇದ್ದೀರಿ, ಇದಕ್ಕೆ ಮಾತ್ರ ಝೀರೋ ಟಾಲರೆನ್ಸ್ ಆಯಿತಾ. ಯಾವುದೇ ಕಾರಣಕ್ಕೂ ಯಾವುದು ಇದು ಗಂಜಿ ಕೇಂದ್ರ ಅಲ್ಲ. ಯಾರು ಬದಿಕಂತಾರೆ ಸರ್ ನಿಮ್ಮ ಹೆಸರು ಹೇಳ್ಕೊಂಡು ಇಲ್ಲಿ ಉದ್ಧಾರ ಆಗ್ತಾರಂತ ಈಗೆಲ್ಲ ನಮ್ಮ ಪರಶುರಾಮ್ ಅವ್ರು ಹೇಳ್ತಾ ಇದ್ರು ಇಲ್ಲಿ, ಆಯಿತಾ. So you should be the best brains of the society, ಆಯಿತಾ. ನಮ್ಮ ರಾಜ್ಯಕ್ಕೆ ಅಲ್ಲ ರಾಷ್ಟ್ರಕ್ಕೆ ಒಂದು ಉತ್ತಮ ಕೊಡುಗೆ ಕೊಡೋಂಥ ನೀವು competitive I I T, J E J W ಆಗಿರ್ಬೋದು, ನೀಟ್ ಆಗಿರ್ಬೋದು, ಸಿವಿಲ್ ಸರ್ವಿಸ್ ಆಗಿರ್ಬೋದು, ಫೇಸ್ ಮಾಡೋಂಥ ಒಂದು ಉತ್ತಮ ಪ್ರಜೆಗಳಾಗಬೇಕು, ಸಮಾಜಕ್ಕೆ ಉತ್ತಮ ಕೊಡುಗೆಗಳಂಥ ಪ್ರಜೆಗಳಾಗಬೇಕು. ನೀವು ಇಲ್ಲಿ ಬಂದು ಏನೋ ಊಟ ಕೊಡ್ತಾರೆ, ಏನೋ ಒಂದು ಬಟ್ಟೆ ಕೊಡ್ತಾರೆ, ಇಲ್ಲಿದ್ದರೆ ನಮ್ಮ ಅಪ್ಪನಿಗೆ ನಮ್ಮ ಅಮ್ಮನಿಗೆ ಖರ್ಚು ಕಡಿಮೆ ಆಗ್ತದೆ, ನಾವು ಏನೋ ಆರಾಮಾಗಿ ಇರ್ಬೋದನ್ನೋ ಉದ್ದೇಶಕ್ಕೆ ಇಲ್ಲಿ ಯಾರೂ ಬರೋಂಗಿಲ್ಲ. ಇಲ್ಲಿ ನೀವು ಒಂದು ನೀವು you should be the best, you should be the best in Karnataka. ಅಷ್ಟು ನೀವು ತಲೆಯಲ್ಲಿ ಇಟ್ಕೊಂಡು ನೀವು ಇಲ್ಲಿ ಓದಬೇಕು. ಅದಕ್ಕೆ ತಕ್ಕನಾಗೆ ವಾತಾವರಣ ಸಿಬ್ಬಂದಿಯನ್ನು ಕಲ್ಪಿಸಬೇಕು. ಅದಕ್ಕೆ ಯಾವುದೇ ರೀತಿ ಯಾರು ಯಾರು ಯಾವುದೇ ರಾಜಕೀಯ ಒತ್ತಡ ಇರೋದಿಲ್ಲ ನಿಮಗೆ, ಯಾರು ಮುಲಾಜು ನಿಮ್ಗೆ ಇರೋದಿಲ್ಲ. ಸೊ ಇದು ಮಾತ್ರ ತುಂಬ ಆಗಿ ಇವತ್ತು ಇಡೀ ಮತ್ತೆ ಮೊರಾರ್ಜಿ ಶಾಲೆ I think P U ಸಿನ ಎಸ್ ಎಲ್ ಸಿನ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದಿರೋದು ಮೊರಾರ್ಜಿ ಶಾಲೆಯವರು ಅಲ್ವಾ? ಹೌದು ಹೌದು. ಸೊ ಯಾವುದು ಶಿಕ್ಷಣದಲ್ಲಿ ಎಸ್ಪೆಷಲಿ ಮೊರಾರ್ಜಿ ಶಾಲೆಯಲ್ಲಿ ಎಲ್ಲೂ ಕಡಿಮೆ ಇಲ್ಲ. ಅದೇ ರೀತಿ ಈಗ ಇಂಥದೇ ಒಂದು ಮೊರಾರ್ಜಿ ಶಾಲೆ ಕೂಡ ಇದಕ್ಕಿಂತ ಇನ್ನೂ ದೊಡ್ಡದ ಮಟ್ಟದಲ್ಲಿ ಮಾಡೋದಕ್ಕೆ ಈಗಾಗಲೇ ಇನ್ನು ಕೇವಲ ಒಂದು ವಾರ ಹದಿನೈದು ದಿವಸದಲ್ಲಿ ಶಿವಪುರಲ್ಲಿ ಈಗ ಟೆಂಡರ್ ರೆಡಿ ಆಗ್ತದೆ. ಸೊ ಒಂದು ಹಿಂದುಳಿದ ವರ್ಗಗಳ ಕಾರ್ಮಿಕ ಇಲಾಖೆಯಿಂದ ಹಿಂದುಳಿದ ವರ್ಗಗಳ ಇಲಾಖೆಗೆ ವರ್ಗಾಯ ಅದನ್ನು ಕಟ್ಟಡ ಕಟ್ಟಿಸಿ ಹಸ್ತಾಂತರ ಮಾಡ್ತಾರೆ ಮೊರಾರ್ಜಿ ಶಾಲೆ ಕಾರ್ಮಿಕ ಇಲಾಖೆಯಿಂದ. ಸೊ ಅದನ್ನು ಕೂಡ ಸಿಕ್ಸ್ತಿಂದ ಟ್ವೆಲ್ತ್ ಸುಮಾರು ನಾನು ಸುಮಾರು ಏಳ್ನೂರು ವಿದ್ಯಾರ್ಥಿಗಳಿಗೆ ಅಂದರೆ ಡಬಲ್ ಕೆಪಾಸಿಟಿ ಮಾಡೋದಕ್ಕೆ ವ್ಯವಸ್ಥೆ ಮಾಡೋದಕ್ಕೆ ಈಗ ಶೀಘ್ರದಲ್ಲೇ ಜಿಲ್ಲೆಗೊಂದು ಅಂತ ಹೇಳಿದರೆ ಅದು ವಿಜಯನಗರ ಜಿಲ್ಲೆಯಲ್ಲಿ ನಮ್ಮ ತಾಲೂಕಿಗೆ ಬಂದಿದೆ. ಶಿವಪುರ ಆ ಮೇಗಾ ಪ್ಲಾಂಟ್ ಎದುರುಗಡೆ ಈಗಾಗಲೇ ಮೊನ್ನೆ ತಹಸೀಲ್ದಾರರು ಕೂಡ ಕೇವಲ ಒಂದೇ ವಾರದಲ್ಲಿ ಜಾಗ ಗುರುತಿಸಿ ಅದನ್ನು ಅಲರ್ಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಒಂದು ಅದು ಕೂಡ ಅತಿ ಶೀಘ್ರದಲ್ಲೇ ಟೆಂಡರ್ ಆಗ್ತದೆ. ಸೊ ಅದು ಏನಾದರೂ ಬೇರೆ ಕಡೆ ನಮಗೂ ಈಗಾಗಲೇ ಮಾಹಿತಿ ಕೊಟ್ಟಿದ್ದಾರೆ, ಬೇರೆ ಕಡೆ ಈಗಾಗಲೇ ಈ ವರ್ಷದಲ್ಲೇ ಶಾಲೆ ಪ್ರಾರಂಭ ಮಾಡೋಕ್ಕೆ ಬಾಡಿಗೆ ಕಟ್ಟಡದಲ್ಲಿ ಅಂತೇಳಿ ಚರ್ಚೆ ನಡೀತಾ ಇದೆ ಅಂತ ಹೇಳಿದರೆ, ಹಂಗೇನಾದರೆ ಅದನ್ನು ಬಿಡೋದಿಲ್ಲ, ಅದನ್ನು ನಾವು ಬಾಡಿಗೆ ಕಟ್ಟಡದಲ್ಲಿ ಮಾಡಿ ಸೊ ಇನ್ನೊಂದು ಸ್ವಲ್ಪ ಅಡ್ಮಿಷನ್ ಮಾಡ್ಕೊಳ್ಳೋಕ್ಕೆ ನಮ್ಮ ಬಡವ್ರ ಮಕ್ಕಳಿಗೆ ಉಪಯೋಗ ಆಗೋ ರೀತಿಲಿ ಅದಕ್ಕೂ ಕೂಡ ಪ್ರಯತ್ನ ಮಾಡ್ತೀವಿ. ಸೊ ಇವತ್ತು ಎಲ್ಲರೂ ವಿಶೇಷವಾಗಿ ನಮ್ಮ ಮಾಧ್ಯಮ ಪ್ರತಿನಿಧಿಗಳು ಕೂಡ ತುಂಬ ಒಳ್ಳೊಳ್ಳೆ ವಿಷಯಗಳು ನಮ್ಮ ನಮಗೆ ಸಾರ್ವಜನಿಕರಿಗೆ ಮತ್ತು ನಮಗೆ ಬೆಳಕು ಚೆಲ್ಲಿ ಇವತ್ತು ಕಾಲೇಜಿನಲ್ಲಿ ತುಂಬ ಉತ್ತಮ ಒಂದು ಶಾಶ್ವತವಾದಂಥ ಕಾರ್ಯಗಳಿಗೆ ತಾವೆಲ್ಲರೂ ಮುನ್ನುಡಿಯಾಗಿದ್ದೀರಿ. ನಿಮ್ಮ ಒಂದು ನಿರಂತರ ಈ ಥರ ಒಂದು ನಮಗೆ ಕಣ್ತೆರೆಸೋದ್ರಿಂದ ಇನ್ನೂ ಉತ್ತಮ ಕಾರ್ಯ ಮಾಡೋದಕ್ಕೆ ಇನ್ನೂ ತಾಲೂಕಿಗೆ ಹೆಚ್ಚಿನ ಶ್ರದ್ಧೆ ವಹಿಸಿ ಮಾಡ್ತೀನಿ ಅಂತ ಹೇಳ್ತಾ, ಮತ್ತು ನಮ್ಮ ಈ ಒಂದು ಇದು ಒಂದು ಇವತ್ತು ಭಾಳ ನಾನು ಗೊಂದಲದಲ್ಲಿದ್ದೆ, ತುಂಬ ಮೀಟಿಂಗ್ಸ್ ಇದ್ವು, ಅದರಲ್ಲಿ ಕೂಡ ಪಾಪ ನಮ್ಮ
ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ, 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 ಚಪ್ಪಾಳೆ. ಕಣ್ಣನ್ನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದ ಗೌರವ. ರಾಜರ ಸೇವೆಯನ್ನು ಬಯಸಿರುವ ನಾಯಕ ವೀರ ವನಿತೆಯರೇ ಚಪ್ಪಾಳೆ, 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 ಚಪ್ಪಾಳೆ. ನಾಯಕರೇ ನಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಂಗನೆ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ, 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 ಚಪ್ಪಾಳೆ.
ನಮ್ಮ ಸಿಬ್ಬಂದಿ ವರ್ಗದವರು ಹಾಗೂ ಡಿ ಡಿ ಸರ್ ಅವರು ಹಾಗೂ ಜಗದೀಶ್ ಸರ್ ಹಾಗೂ ಪುಲಕೇಶ್ ಸರ್ ಎಲ್ಲರೂ ಸೇರಿ ಸನ್ಮಾನವನ್ನ ಮಾಡ.
ಈ ಸ್ಕೂಲ್ ಕ್ಯಾಂಪಸ್ಸಲ್ಲಿ ಹೈಟ್ ಎಲ್ಲ ವೈರ್ಗಳು ಹೋಗಿರ್ತದೆ, ಅದು ಗಾಳಿ ಮಳೆಗೆ ಕೆಳಗೆ ಬಿದ್ದುಬಿಟ್ಟಿದೆ. ಬಿದ್ದು ಒಂದು ಹುಡುಗ ಹೋಗ್ಬೇಕಾದ್ರೆ ಅದಕ್ಕೆ ಬಿದ್ದು ಅಲ್ಲೇ ನರಳಾಡಿ ಸಾಯೋದು, ಅಲ್ಲೇ ಸತ್ತೋಗ್ಬಿಟ್ಟ ಹುಡುಗ ಸ್ಕೂಲ್ ಕ್ಯಾಂಪಸ್ಸಲ್ಲಿ. ಸೊ ಅಂಥವು ಕೂಡ ನಾವು ಯಾವುದೇ ಕ್ಲಾ ಸ್ಕೂಲ್ ಕ್ಯಾಂಪಸ್ಸಲ್ಲಿ ಮೇಡಮ್ ಅದು ಅದು ಏಕಾಂತ್ ರೆಡ್ಡಿ ಅವ್ರಿಗೂ ಎ ಡಬ್ಲ್ಯೂ ಅವ್ರಿಗೂ ಮಾತಾಡಿದ್ದೀನಿ. ಈಗೆಲ್ಲ ಶಾಲೆದೇನು ಎಲ್ಲ ಅಭಿಯಾನ ಮಾಡ್ತಾ ಇದ್ದೀವಿ ಜಾಗಗಳು ಇದಕ್ಕೆ. ಸೊ ಇದೇ ರೀತಿ ಎಲ್ಲವನ್ನೂ ಅಲ್ಲಿ ಯಾವುದೇ ರೀತಿ ಕರೆಂಟ್ ಕಂಬಗಳು, ವಿದ್ಯುತ್ ಕಂಬಗಳು ಕ್ಯಾಂಪಸ್ ಒಳಗಡೆ ಇದ್ದಂಗೆ, ಅವ್ರ ಕಾಂಪೌಂಡು ಆವರಣದಲ್ಲಿ ಇಲ್ದಂಗೆ ಅದು ಒಂದು ಅಂಥ ಇನ್ಸಿಡೆಂಟ್ಸು ಮತ್ತೆ ಆಗಬಾರ್ದು. ಮತ್ತು ಈಗೇನು ಈ ದುರ್ಘಟನೆಗಳಾಗಿದ್ದಾವೆ, ಈ ಮೊರಾರ್ಜಿ ಶಾಲೆ ಮಕ್ಕಳು ಗರ್ಭಿಣಿಯರಾಗಿರೋಂಥದ್ದು, ಈಗ ಯಾಕೆಂದರೆ ನರ್ಸು ಹೇಳಿರೋಂಥ ರಿಪ್ಲೈ ಸ್ವಲ್ಪ ಶಾಕಿಂಗ್ ಆಗಿದೆ. ಅದಕ್ಕೋಸ್ಕರ ನಾವೇ ಒಂದು ಮಾದರಿ ಆಗೋಣ ರಾಜ್ಯದಲ್ಲಿ, ಅರ್ಥ ಆಯ್ತಾ? ನೀಟಾಗಿ ಅವ್ರದ್ದೆಲ್ಲ ಒಂದು ಡಾಟಾ ಮಾಡಿ ನೀವು ಎಲ್ಲ ನಮ್ಮ ಪ್ರಿನ್ಸಿಪಲ್ಸ್ ಎಲ್ಲೆಲ್ಲಿದ್ದೀರಿ, ಯಾರ್ಯಾರು ಮೆಚ್ಯೂರಿ ಆಗಿದ್ದಾರೋ ಅವ್ರದ್ದೆಲ್ಲ ಒಂದು ಡಾಟಾ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಅವ್ರ ಪೀರಿಯಡ್ಸ್ ಎಲ್ಲ ನೀವು ಮೇಂಟೈನ್ ಮಾಡಿಬಿಟ್ಟು, ಮತ್ತು ಎಸ್ಪೆಷಲಿ ಹೆಲ್ತ್ದು ಅನಿಮಿಕ್ ಇರೋದು ಬೇಕಿದ್ರೆ ನಾನು ಟಿ ಎಚ್ ಅವ್ರಿಗೆ ಹೇಳಿಬಿಟ್ಟು ಅವ್ರಿಗೋಸ್ಕರ ಒಂದು ಸ್ಪೆಷಲ್ ಹೆಲ್ತ್ ಕ್ಯಾಂಪ್ ಮಾಡೋಣ. ಎಲ್ಲ ಹೆಣ್ಣು ಮಕ್ಕಳಿಗೆಲ್ಲ ಎಲ್ಲರದ್ದು ಹುಡುಗರು ಇರ್ತಾರೆ, ಅನಿಮಿಯಾ ಟೆಸ್ಟ್ ಮಾಡಿಬಿಟ್ಟು ಹೇಗಿರ್ತದೆ ಅಂತೇಳಿ. ಮತ್ತು ಇದೆಲ್ಲ ಇವೆಲ್ಲ ನೀವು ಕೊಡ್ತೀರ ಅನ್ಸುತ್ತೆ ಸಿಕ್ಸ್ ಮಂತ್ಸ್ ಒಂದ್ಸರಿ.
ಜಂತು ಹುಳುದ್ದೆಲ್ಲ ಕೊಡ್ತೀರಿ, ಅದೆಲ್ಲ ಕೊಡ್ತೀರಿ. ಆಗದು ಅದು ಈಗ ಇಲ್ಲಿ ನಾನು ತಾಲೂಕಲ್ಲಿ ದಿನ ಬೆಳಗ್ಗೆ ಎದ್ರೆ ನನ್ನ ಮಕ್ಕಳೆಲ್ಲ ನೋಡ್ತಾ ಇರೋದು ಆ, ಪೌಷ್ಟಿಕಾಂಶದ ಕೊರತೆ ಮತ್ತು ಅನಿಮಿಯಾ, ಇವೆರಡೇ ನಾನು ನೋಡ್ತಾ ಇದ್ದೀನಿ. ಯಾಕೆಂದರೆ ಮುಂದೆ ಅವ್ರಿಗೆ ಆ, ಗರ್ಭಾವಸ್ಥೆ ಕೂಡ ಪ್ರಾಬ್ಲಮ್ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿಂದನೇ ಅವ್ರಿಗೆ ಒಳ್ಳೆ ರೀತಿ ಟ್ರೈನಿಂಗ್ ಕೊಡೋದಾಗಿರ್ಬೋದು, ನ್ಯಾಪ್ಕಿನ್ನು ಪ್ಯಾಡ್ಸ್ ಆಗಿರ್ಬೋದು, ಅವ್ರಿಗೆ ಎಲ್ಲ ಇಲ್ಲೆಲ್ಲ ಸಪ್ಲೈ ಇದೆನಾ? ಹಾಂ, ಸೊ ಅವೆಲ್ಲವೂ ತುಂಬ ಡಿಸಿಪ್ಲಿನ್ ಆಗಿ ಅವ್ರಿಗೆ ಇದನ್ನೆಲ್ಲ ಟ್ರೈನಿಂಗ್ ಆಗಂತ ಕೆಲಸ ಆಗಬೇಕು. ಮತ್ತು ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಇರಬೇಕು. ನಾವು ಅದು ಆ ಜವಾಬ್ದಾರಿನ ನಾವು ಶಿಸ್ತುಬದ್ಧವಾಗಿ ಮಾಡಿ ಒಂದು ಡಾಟಾ ಮಾಡಿ ನೀವು, ಆಯಿತಾ? ನಮಗೆ ಒಂದು ತ್ರೀ ಮಂತ್ಸ್ ಟೈಮಲ್ಲಿ ಒಂದು ಡಾಟಾ ಕೊಡಿ, ಆಯಿತಾ? ಅದನ್ನು ಅಟ್ಲೀಸ್ಟ್ ನಾವು ಎಲ್ಲ ಕಡೆ ಅಳವಡಿಸ್ಕೊಳ್ಳೋಕ್ಕೆ ಅವ್ರದ್ದು ಒಂದು ಒಳ್ಳೆ ರೀತಿಯಲ್ಲಿ ಇದು ಮಾಡ್ಕೊಳ್ಳೋಕೆ ಇದು ಮಾಡೋಣ. ಹಾಂ,
ಇಪ್ಪತ್ತ್ಮೂರು ವಸತಿ ಶಾಲೆಗಳು ಪ್ಲಸ್ ಎರಡು ಕಾಲೇಜುಗಳು ನಮ್ಮ ಶಾಲೆಯಲ್ಲಿ ಈ ಥರದ ಕಂಪ್ಲೇಂಟ್ ಎಲ್ಲ ಅದು.
ಕಂಪ್ಲೇಂಟ್ ಓಕೆ. ಅಲ್ಲ, ತುಂಬ ಒಳ್ಳೇದು, ತುಂಬ ಒಳ್ಳೇದು. ಈಗಾಗಲೇ ನೀವು ಮುನ್ನೆಚ್ಚರಿಕೆ ವಹಿಸಿ ಅದು ಮಾಡ್ತಾ ಇದ್ದೀರಿ. ಬಟ್ ಸಮಾಜ ತಲೆ ತಗ್ಗಿಸೋಂಥ ಘಟನೆ ಇವು, ಆಯ್ತಾ? ಇಂಥ ಒಳ್ಳೆ ಶಾಲೆಯಲ್ಲಿ ಓದ್ತಾರೆ. ಆದರೆ ಆ ಈಗ ಇಮ್ಯಾಜಿನ್ ಮಾಡಿ, ಯೋಚನೆ ಊಹಿಸ್ಕೊಳ್ಳಿ, ಆ ತಂದೆ ತಾಯಿಗಳು ಪರಿಸ್ಥಿತಿಗಳು ಹೆಂಗಿರ್ಬೋದು ಅಂತೇಳಿ. ಸೊ ಅದು ಅಂಥವು ಒಂದ್ಸರಿ ಒಂದು ಎಲ್ಲಾದರೂ ಆ ಥರ ಆದರೆ ಇನ್ನೊಂದು ಸರಿ ಎಲ್ಲೂ ಹಾಕಬಾರ್ದು. ಆ ಥರ ನಾವು ಇದು ಮಾಡಬೇಕಾಗ್ತದೆ. ಸೊ ಅದ್ರ ಬಗ್ಗೆ ಜಾಗೃತಿ ಇರಲೇಬೇಕು, ಜಾಗೃತಿ ಇರಲೇಬೇಕು. ಯಾಕೆಂತಂದರೆ ನಮ್ಮ ಸ್ವಲ್ಪ ಸಮಾಜದ ನಡೆಗಳು ಭಾಳ ವ್ಯತಿರಿಕ್ತವಾಗಿ ನಡೀತಾ ಇದ್ದಾವೆ. ಅಂಥದಕ್ಕೆ ನಾವು ಎಸ್ಪೆಷಲಿ ಕ್ಯಾಂಪಸ್ಗಳಲ್ಲಿ, ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಅವಕಾಶ ಕೊಡಬಾರ್ದು. ಸೊ ಅದು ತುಂಬ ಇಂಪಾರ್ಟೆಂಟ್. Thank you.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಸರ್ಡ ಸರ್.
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನ.
ಸರ್, ಸ್ವಲ್ಪ ಬಿಸಿಲು, ಸ್ವಲ್ಪ ಹಿಂದೆ. ಓಕೆ, ನೋಡಿ, ready sir.
ನೀಡುವ ಅಣ್ಣನಿಗೆ
One second, one second.
ದೇಶ ಕಾಡಿದ ನಾಯಕನೇ, ನಿಮಗಿದು ಗೌರವ.